Sandalwood ನಲ್ಲಿ ಈ ವರ್ಷ ಮುಗ್ಗರಿಸಿದ ಸಿನಿಮಾಗಳು ಯಾವ್ಯಾವು ಗೊತ್ತಾ? ಧೂಳಿಪಟ ಆದ ಹಲವು ಸ್ಟಾರ್ ನಟರ ಬಹು ನಿರೀಕ್ಷೆಯ ಸಿನಿಮಾಗಳಿವು. ಈ ವರ್ಷ ಮುಗಿತಾ ಬಂತು. Sandalwood ನಲ್ಲಿ ನೂರಾರು ಸಿನಿಮಾ ಬಂದ್ವು. ಅದರಲ್ಲಿ ಹಿಟ್, ಫ್ಲಾಪ್ ಅನೇಕ ಸಿನಿಮಾಗಳ ಪಾಲಾದವು. ಅದೆಷ್ಟೋ ಸಿನಿಮಾಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಶ್ವದಾದ್ಯಂತ ಸಕ್ಸಸ್ ಕೂಡ ಆದ್ವು. ಆದರೆ ಭಾರೀ ನಿರೀಕ್ಷೆ ಮೂಡಿಸಿದ್ದ ಕೆಲವು ಸ್ಟಾರ್ ನಟರ ಸಿನಿಮಾಗಳು ಗಲ್ಲಾಪೆಟ್ಟಿಗೆಯಲ್ಲಿ ಮುಗ್ಗರಿಸಿದ್ದಂತೂ ಸುಳ್ಳಲ್ಲ. ಹಾಗಾದ್ರೆ ಈ ವರ್ಷ ಭಾರೀ ನಿರೀಕ್ಷೆ ಮೂಡಿಸಿ ಸೋತ ಟಾಪ್ ಟೆನ್ ಕನ್ನಡ ಸಿನಿಮಾಗಳು ಯಾವ್ಯಾವು ಗೊತ್ತಾ? ಸಿನಿಮಾ ಒಂದು ಕಬ್ಜಾ, ನಿರ್ದೇಶನ ಆರ್ ಚಂದ್ರು, ನಟ ಉಪೇಂದ್ರ. ಆರ್ ಚಂದ್ರು ನಿರ್ದೇಶನದ ರಿಯಲ್ ಸ್ಟಾರ್ ಉಪೇಂದ್ರ ಅಭಿನಯದ ಕಬ್ಜಾ ಸಾಕಷ್ಟು ನಿರೀಕ್ಷೆ ಹುಟ್ಟುಹಾಕಿತ್ತು. ನಟ ಸುದೀಪ್ ಸಹ ಈ ಸಿನಿಮಾದಲ್ಲಿ ಅತಿಥಿ ಪಾತ್ರ ಮಾಡಿದ್ರು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗಿದ್ದ ಕಬ್ಜಾ ಸಿನಿಮಾ ಸಿನಿಪ್ರಿಯರ ಮನ ಗೆಲ್ಲಲಿಲ್ಲ ಎನ್ನಲಾಗಿದೆ. ಗಲ್ಲಾಪೆಟ್ಟಿಗೆಯಲ್ಲಿ ತಕ್ಕ ಮಟ್ಟಿಗೆ ಕಲೆಕ್ಷನ್ ಮಾಡಿದ್ರೂ ಅಷ್ಟೊಂದು ಸದ್ದು ಕಾಣದೆ ಸೈಡ್ಲೈನ್ ಆಯ್ತು ಎನ್ನಬಹುದು. ಸಿನಿಮಾ ಎರಡು ಟೋಬಿ, ನಿರ್ದೇಶನ ಬಾಸಿಲ್, ನಟ ರಾಜ್ ಬಿ ಶೆಟ್ಟಿ. ರಾಜ್ ಬಿ ಶೆಟ್ಟಿ ಅವರ ಟೋಬಿ ಸಿನಿಮಾ ಸಹ ಈ ವರ್ಷ ಮುಗ್ಗರಿಸಿದೆ. ಈ ಸಿನಿಮಾವನ್ನ ಬಾಸಿಲ್ ನಿರ್ದೇಶನ ಮಾಡಿದ್ರು. ಪೋಸ್ಟರ್, ಟ್ರೇಲರ್ನಿಂದ ಸಾಕಷ್ಟು ಗಮನ ಸೆಳೆದಿದ್ದ ಟೋಬಿ ಎಡವಿತ್ತು. ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ನಟನೆ ಬಗ್ಗೆ ಸಖತ್ ಮೆಚ್ಚುಗೆ ವ್ಯಕ್ತವಾಗಿತ್ತು ಅನ್ನೋ ಪ್ಲಸ್ ಪಾಯಿಂಟ್ ಬಿಟ್ರೆ ಅಂದುಕೊಂಡ ಮಟ್ಟಿಗೆ ಟೋಬಿ ಹಿಟ್ ಕಾಣಲಿಲ್ಲ ಎಂಬುದು ಸಿನಿ ತಜ್ಞರ ಅಭಿಪ್ರಾಯ.
ಟೋಬಿ ಕಣ್ಣು ಮುಚ್ಚಿದ್ರೇ ಒಳ್ಳೇದು. ಆದರೆ ಅವ್ನು ಕಣ್ಬಿಟ್ಟಾಗಿದೆ.
ಸಿನಿಮಾ ಮೂರು ಬ್ಯಾಡ್ ಮ್ಯಾನರ್ಸ್, ನಿರ್ದೇಶನ ದುನಿಯಾ ಸೂರಿ, ನಟ ಅಭಿಷೇಕ್ ಅಂಬರೀಶ್. ಇನ್ನು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಮಗ ನಟಿಸಿದ ಬ್ಯಾಡ್ ಮ್ಯಾನರ್ಸ್ ಸಿನಿಮಾವನ್ನ ದುನಿಯಾ ಸೂರಿ ನಿರ್ದೇಶನ ಮಾಡಿದ್ರು. ಸೂರಿ ಅಭಿಮಾನಿಗಳಿಗೆ ಸಾಕಷ್ಟು ಇಷ್ಟವಾದ್ರೂ ಸಾಮಾನ್ಯ ಪ್ರೇಕ್ಷಕರ ಮನಗೆಲ್ಲಲು ಸಾಧ್ಯವಾಗದೆ ಮುಗ್ಗರಿಸಿದ್ದು ಕಂಡುಬಂತು.
ನಾನು Rudra, by birth rude, I am rude.
Idea ಸೃಷ್ಟಿ ಮಾಡಿದವನ್ ಸತ್ರುನು ಪರವಾಗಿಲ್ಲ, ಐಡಿಯಾ ಸಾಯಲ್ಲ, ಐಡಿಯಾ ಸಾಯಲ್ಲ.
ಸಿನಿಮಾ ನಾಲ್ಕು ಬಾನದಾರಿಯಲ್ಲಿ, ನಿರ್ದೇಶನ ಪ್ರೀತಂ ಗುಬ್ಬಿ, ನಟ ಗಣೇಶ್. ಪ್ರೀತಂ ಗುಬ್ಬಿ ನಿರ್ದೇಶಿಸಿ ಗಣೇಶ್ ನಟಿಸಿದ ಬಾನದಾರಿಯಲ್ಲಿ ಸಿನಿಮಾ ಕೂಡ ಈ ವರ್ಷ ಫ್ಲಾಪ್ ಪಟ್ಟಿಗೆ ಸೇರಿದೆ. ಈ ಸಿನಿಮಾ ರಿಲೀಸ್ ಆದಾಗ ಒಳ್ಳೆ ಓಪನಿಂಗ್ ಪಡೆದುಕೊಂಡಿತ್ತು. ಆದ್ರೆ ಗಲ್ಲಾಪೆಟ್ಟಿಗೆಯಲ್ಲಿ ಕಮಾಲ್ ಮಾಡದೆ ಸೈಲೆಂಟ್ ಕಲೆಕ್ಷನ್ ಮೊರೆ ಹೋಗಿದೆ.
ಪ್ರೀತಿ ಕಳ್ಕೊಂಡ್ರೆ ತುಂಬ ಕಷ್ಟ ಅಂತ ಹೇಳ್ತಾರೆ. ಈ ನೋವಿದೆಯಲ್ಲ, ಮರೆಯೋಕ್ಕಾಗಲ್ಲ.
ಸಿನಿಮಾ ಐದು garadi, ನಿರ್ದೇಶನ ಯೋಗರಾಜ್ ಭಟ್, ನಟ ಯಶಸ್ ಸೂರ್ಯ. ಇನ್ನು garadi ಸಿನಿಮಾವನ್ನ ಬಿಸಿ ಪಾಟೀಲ್ ನಿರ್ಮಾಣ ಮಾಡಿ ನಟಿಸಿದ್ರು. ಯೋಗರಾಜ್ ಭಟ್ ನಿರ್ದೇಶನದಲ್ಲಿ ಮೂಡಿಬಂದ ಈ ಸಿನಿಮಾ ಸಹ ಸೋಲು ಕಂಡಿತು. ಯಶಸ್ ಸೂರ್ಯ, ಸೋನಲ್ ಮಂಥ್ಯಾರೋ ಚಿತ್ರದಲ್ಲಿ ನಟಿಸಿದ್ರು. ಆದ್ರೆ ಈ ಸಿನಿಮಾ ಸಹ ಜನರ ಮನಕ್ಕೆ ಹತ್ತಿರವಾಗಲಿಲ್ಲ ಎನ್ನಬಹುದು.
ಎಲ್ಲ ಕೇಳಿಸ್ಕೊಳ್ಳಿ, ಕಬ್ಬಾಳಿ ನಾನು ಚಿಕ್ಕ ವಯಸ್ಸಿಂದ ಇಷ್ಟಪಡ್ತಿದ್ದೀನಿ.
ಕಬ್ಬಾಡಿ ಅನ್ಬೇಡ ಅಂದ್ರು ಅದೇ ಅನ್.
ಸಿನಿಮಾ ಆರು ತೋತಾಪುರಿ, ನಿರ್ದೇಶನ ವಿಜಯ್ ಪ್ರಸಾದ್, ನಟ ಜಗ್ಗೇಶ್. ಕಳೆದ ವರ್ಷ ತೆರೆಗೆ ಬಂದ ತೋತಾಪುರಿ ಒನ್ ಸಿನಿಮಾ ಸೋಲನ್ನುಂಡಿತ್ತು. ಆದ್ರೂ ವಿಜಯ್ ಪ್ರಸಾದ್ ಜಗ್ಗೇಶ್ ಕಾಂಬೋ ಇರುವ ಸಿನಿಮಾ totapuri 2 ಈ ವರ್ಷ ರಿಲೀಸ್ ಆಯ್ತು. ಆದ್ರೆ ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾ ಕೂಡ ಸೋಲುಂಡಿತ್ತು.
ನಿಮ್ ಮಗಂಗ್ ಸ್ವಲ್ಪ ಬುದ್ಧಿ ಹೇಳಿ, ಲವ್ ಅಂತ ನನ್ ಹಿಂದೆ ಬಿದ್ದಿದ್ದಾರೆ.
Is that true?
ಇನ್ಮೇಲೆ ನಾನು ಬರಲ್ಲ.
ನನಗೂ ನಿಮ್ಮೇಲೆ ಮನ್ಸಾಗಿದೆ.
ಸಿನಿಮಾ ಏಳು rajamarthanda, ನಿರ್ದೇಶನ ರಾಮ್ ನಾರಾಯಣ್, ನಟ ಚಿರಂಜೀವಿ ಸರ್ಜಾ. ಚಿರಂಜೀವಿ ಸರ್ಜಾ ನಟನೆಯ ಕೊನೆಯ ಸಿನಿಮಾ rajamarthanda ಕೂಡ ಫೇಲ್ಯೂರ್ ಆಗಿದೆ. ಅಣ್ಣನ ಸಿನಿಮಾಗೆ ತಮ್ಮ ಧ್ರುವ ಸರ್ಜಾ ವಾಯ್ಸ್ ನೀಡಿದ್ರು. ಆದ್ರೆ ಸಿನಿಮಾ ಗೆಲ್ಲಲಿಲ್ಲ.
ಈ ಯುವ ಸಾಮ್ರಾಟನ ಸಮನಾಗಿ ನಿಂತು ಸಮರ ಸಾರುತ್ತಿರುವ ಸಿಂಗಲಿಕನೇ.
ಆ ಹುಡುಗಿ ನೋಡ್ದಾಗೆಲ್ಲ ನನಗೆಲ್ಲ ಒಳ್ಳೇದೇ ಆಗ್ತಾ ಇದೆ.
ಸಿನಿಮಾ ಎಂಟು tatsama thadbhava, ನಿರ್ದೇಶನ ವಿಶಾಲ್ ಆತ್ರೇಯ, ನಟ ಪ್ರಜ್ವಲ್ ದೇವರಾಜ್. ಈ ಸಿನಿಮಾ ಮೂಲಕ ಮೇಘನಾ ರಾಜ್ ಮತ್ತೆ ನಟನೆಗೆ ಮರಳಿದ್ರು. ಚಿತ್ರದಲ್ಲಿ ಪ್ರಜ್ವಲ್ ದೇವರಾಜ್ ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ನಟಿಸಿದ್ರು. ಸಸ್ಪೆನ್ಸ್ ಥ್ರಿಲ್ಲರ್ ಕಥೆಯುಳ್ಳ ಈ ಸಿನಿಮಾ ಕೂಡ ಮುಗ್ಗರಿಸಿತ್ತು.
ಅರವಿಂದ್ ಅಶ್ವತ್ಥಾಮ. ವ್ಯಕ್ತಿನ ನೋಡಬೇಕು, ವ್ಯಕ್ತಿತ್ವನ ಗುರುತಿಸ್ಬೇಕು, ಸಸ್ಪೆಕ್ಟ್ನು ನಂಬಬೇಕು, ವಿಕ್ಟಿಮ್ನು ಅನುಮಾನಿಸ್ಬೇಕು.
Harika, you are the prime suspect in this murder case.
Cinema ಒಂಬತ್ತು ಸ್ವಾತಿ ಮುತ್ತಿನ ಮಳೆಹನಿಯೇ, ನಿರ್ದೇಶನ ರಾಜ್ ಬಿ ಶೆಟ್ಟಿ, ನಟ ರಾಜ್ ಬಿ ಶೆಟ್ಟಿ. ಇದು ನಟಿ ರಮ್ಯಾ ನಿರ್ಮಾಣದ ಮೊಟ್ಟ ಮೊದಲ ಸಿನಿಮಾ. ರಾಜ್ ಬಿ ಶೆಟ್ಟಿ ಕಥೆ, ಚಿತ್ರಕಥೆ ಬರೆದು ನಿರ್ದೇಶಿಸಿ ನಟಿಸಿದ್ದ ಈ ಸಿನಿಮಾ ಕೂಡ ಕನ್ನಡದ ಫ್ಲಾಪ್ ಸಿನಿಮಾ ಪಟ್ಟಿಗೆ ಸೇರಿತು.
ಅಡ್ಮಿಷನ್ ಮ್ಯಾಮ್, ಅನಿಕೇತ್ ಅಂತ.
ಓ, ಬುಲೆಟಲ್ಲಿ ಬಂದವರಾ?
ಡೀಟೇಲ್ಸ್ ಫಿಲ್ ಮಾಡಿಲ್ಲ. ನಿಮ್ಗೇನಾಗಿದೆ ಗೊತ್ತಾ?
Yeah, gastro intestinal.
Cinema ಹತ್ತು gowli, ನಿರ್ದೇಶನ ಸೂರ, ನಟ ಶ್ರೀನಗರ ಕಿಟ್ಟಿ. ಇನ್ನು ಶ್ರೀನಗರ ಕಿಟ್ಟಿ ಬಹಳ ದಿನಗಳ ನಂತರ ನಟಿಸಿದ gowli ಸಿನಿಮಾ ಕೂಡ ಫ್ಲಾಪ್ ಆಗಿದೆ. ಟೀಸರ್ ಟ್ರೇಲರ್ನಿಂದ ಸಿಕ್ಕಾಪಟ್ಟೆ ಕ್ರೇಜ್ ಕ್ರಿಯೇಟ್ ಮಾಡಿದ ಸಿನಿಮಾ ಥಿಯೇಟರ್ಗೆ ಬಂದಾಗ ಕಮಾಲ್ ಮಾಡಲಿಲ್ಲ. ಕಲೆಕ್ಷನ್ ವಿಚಾರದಲ್ಲಿ ಸಂಪೂರ್ಣವಾಗಿ ಎಡವಿ ಫ್ಲಾಪ್ ಸಿನಿಮಾ ಎಂಬ ಹಣೆಪಟ್ಟಿ ಕಟ್ಕೊಂಡಿದೆ.
ಈ ಗೌಳಿಯಾಗಿದ್ರೆ ಸಾಲದಲ್ಲೇ, ಬದುಕ್ಬೇಕಂತಂದ್ರೆ ಗೂಳಿ ಗೂಳಿ ಆಗ್ಬೇಕು.
ಸುಟ್ಟೋಗೋನಲ್ಲ ನಾನು, ಸುಡೋನ್ರಲೇ ಸೂಳೆ ಮಕ್ಕಳು.
ಒಟ್ಟಾರೆ ಈ ವರ್ಷ ರಿಲೀಸ್ ಆದ ಅದೆಷ್ಟೋ ಸಿನಿಮಾಗಳಲ್ಲಿ ಈ ಹತ್ತು ಸಿನಿಮಾಗಳು ಸ್ಟಾರ್ ನಟರ ಸಿನಿಮಾಗಳಾಗಿಯೇ ಫ್ಲಾಪ್ ಲಿಸ್ಟ್ಗೆ ಸೇರಿರೋದು ವಿಪರ್ಯಾಸದ ಸಂಗತಿ ಎನ್ನಬಹುದು. Sandalwood ನ ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒಂದು ಸಾಮ್ರಾಜ್ಯ ಕಟ್ಟೋದು ಕತ್ತಿಯಿಂದಲ್ಲ, ಅದನ್ನು ಹಿಡಿಯೋ ಬಲವಾದ ಕೈಯಿಂದ.
Entertainment bureau, Janashakti news, Bengaluru.
ಇತಿಹಾಸ ಯಾವಾಗಲೂ ಉರುಳಿರೋ ತಲೆಗಳಿಗಿಂತ ಕತ್ತರಿಸಿರೋ ಕೈಗಳನ್ನೇ ಕೊಂಡಾಡೋದು.